Belagavi ಜಿಲ್ಲೆಯ ವಿಧಾನ ಪರಿಷತ್ತಿನ ಸದಸ್ಯರ ಸುಪುತ್ರದಾರ ಗೊತ್ತೈತಿರಲ್ಲ, ಮೀಸಿ ಮಾವನ ಮಗ ಗಣೇಶ ಹುಕ್ಕೇರಿ ಹ್ಯಾಟ್ರಿಕ್ ಮಾಡಕ್ಕೆ ಹೊಂಟಾನ್ರಿ. ನೋಡ್ರಿ, ಯಾರ ಜೊತೆ ಶತ್ರು ಇಲ್ಲ, ಯಾರ ಜೊತೆ ದ್ವೇಷ ಇಲ್ಲ, ಯಾರ ಜೊತೆನೂ ಜಗಳಿಲ್ಲ, ತಂಟೆ ಇಲ್ಲ, ತಕರಾರಿಲ್ಲ. ತಾನಾಯಿತು, ತನ್ನ ಪಕ್ಷ ಆಯಿತು, ಅಭಿವೃದ್ಧಿ ಆಯಿತು, ಜನರ ಸುಖ ದುಃಖವಾಯಿತು. ಅದನ್ನು ಕೇಳಿಸುವ ಬೇರೆ ಅವರಿಗೆ ಸಮಾಧಾನ ಆಗುವುದಿಲ್ಲ. ಅಪ್ಪ ಮಗ ಮಾಡಿದ ಅಭಿವೃದ್ಧಿಯು ಇದೇ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಇಡೀ ಕರ್ನಾಟಕ ನೋಡೈತಿ. ಬೆಳಿಗ್ಗೆ ಎದ್ದ ತಕ್ಷಣ ಸ ವಿಧಾನಸೌಧ ಮತ್ತು ವಿಕಾಸಸೌಧದಲ್ಲಿ ಕೈಯಾಗ ಪೇಪರ್ ಹಿಡ್ಕೊಂಡು ಹೋಗ್ತಿದ್ರು ಇದೇ ಮೀಸಿ ಮಾವ. ಅವರ ಸುಪುತ್ರ ಗಣೇಶ್ ಹುಕ್ಕೇರಿಗೆ ಹ್ಯಾಟ್ರಿಕ್ ಸಾಧನೆ ಮಾಡಕ್ ಹೊಂಟಾನ್ರಿ. ಹ್ಯಾಟ್ರಿಕ್ ಆದ ತಕ್ಷಣ ಮಂತ್ರಿನೂ ಆಗಬಹುದು. ಯಾಕಂದ್ರೆ ತಂದೆ ಆಶೀರ್ವಾದ ಐತಿ, ತಂದೆ ವಿಧಾನ ಪರಿಷತ್ ಸದಸ್ಯ, ಮಗ ವಿಧಾನಸಭಾ ಸದಸ್ಯ, ಅಜಾತ ಶತ್ರು, ಸ್ವಾವಲಂಬನ ಬದುಕು ಮಾಡುವ ಸಲುವಾಗಿ ಸರ್ವ ಜಾತಿ ಜನಾಂಗದವ್ರ ಜೊತೆ ಎಲ್ಲರ ಜೊತೆ ಬೆರ್ತಿರುವಂಥ ಗಣೇಶ್ ಹುಕ್ಕೇರಿಗೆ ನಾವು ವಿಧಾನಸಭಾ ಕಳಿಸ್ತೇವೆ ಕಾಕ, ಬಹಳ ಒಳ್ಳೆ ಕೆಲಸ ಮಾಡ್ತಾರ, ಅಭಿವೃದ್ಧಿ ಕೆಲಸ ಮಾಡ್ತಾರ. ಇಲ್ಲೂ ಇನ್ನು ಇವರ ವಿರುದ್ಧ ನಿಂತವರಿಗೆ ಯಾವುದೇ ರೀತಿಯ ಇಲ್ಲಿ ಆಸ್ಪದ ಇಲ್ಲ. ಗಣೇಶ್ ಹುಕ್ಕೇರಿನ ಹ್ಯಾಟ್ರಿಕ್ ಮಾಡಿ ಕಳಿಸ್ತೇವೆ ಅಂತಾರ. ಈ ಉತ್ತರ ಕರ್ನಾಟಕದಲ್ಲಿ ಒಂದು ಸ್ಮಾರ್ಟ್ ಹೀರೋಗಳದಾರ ಗೊತ್ತೈತೇನ್ರಿ? ಇದೇ ನಾನು ಹೇಳಿದ್ದೆ, ಜಮಖಂಡಿಯಲ್ಲಿ ಆನಂದ ನ್ಯಾಮಗೌಡ ಸ್ಮಾರ್ಟ್ ಹೀರೋ ಜಮಖಂಡಿ ಕ್ಷೇತ್ರದಿಂದ ಭಾರೀ ಮತಗಳ ಅಂತರದಿಂದ ವಿಧಾನಸಭಾ ಪ್ರವೇಶ ಮಾಡ್ತಾನ ತಿಳ್ಕೊರಿ. ಹಂಗಾದ್ರೆ ಜಮಖಂಡಿ ಮತ್ತು ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದ ಇಬ್ಬರೂ ಸರಿಸಾಟಿ ಜೋಡಿ ಅದಾರ. ಇವರೆಲ್ಲರೂ ಹ್ಯಾಟ್ರಿಕ್ ಮಾಡಿ ಇನ್ನ ಸಣ್ಣ ವಯಸ್ಸಿನಲ್ಲಿ ಮಂತ್ರಿ ಸ್ಥಾನ ತಗೋತಾರ. ಜಮಖಂಡಿ ಭಾಗದ ಜನತೆ ಎಟ್ಟು ಖುಷಿ ಪಡಾಕತ್ತಾರ ಅಂತ ಶಾಸಕನ ನಾವು ಕಳ್ಕೊಳಕ ಸಾಧ್ಯ ಇಲ್ಲ. ಇದೇ ಆನಂದ ನ್ಯಾಮಗೌಡ ಯಾರೂ ಆದರೂ ನಗುಮುಖದಿಂದ ಮಾತನಾಡಿಸುವಂಥ ವ್ಯಕ್ತಿ. ಅದೇ ರೀತಿ ಗಣೇಶ ಹುಕ್ಕೇರಿಯೂ ಸಹಿತ ಈಗ ವಿಧಾನಸಭಾ ಪ್ರವೇಶ ಮಾಡುವಲ್ಲಿ ಯಂಗ್ ಸ್ಟಾರ್ಗಳು ಬಹಳ ಹೊಂಟಾರ. ಹಂಗಾದ್ರೆ ಕಾಕನ ಚಾನಲ್ ಕಡಕ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಗಣೇಶ್ ಹುಕ್ಕೇರಿ ಸೋಲಿಲ್ಲದ ಸರ್ದಾರ್, ಆನಂದ ನ್ಯಾಮಗೌಡ ಸೋಲಿಲ್ಲದ ಸರ್ದಾರ್, ಇವರಿಬ್ಬರೂ ಇನ್ನು ವಿಧಾನಸಭಾ ಪ್ರವೇಶ ಮಾಡ್ತಾರ. ಇನ್ನು ಕಾಕುತ ಕೂಡ್ರಿ, ಮೇ ಹತ್ತರಂದು ಬಟನ್ ಒತ್ತೇ ಒತ್ತಾರ. ಹದಿಮೂರಕ್ಕೆ ಫಲಿತಾಂಶ ಆಕೈತಿ, ಹನ್ನೆರಡುವರೆಗೆ ಅಂದ್ರೆ ಇವರು ಶಾಸಕ ಘೋಷಣೆ ಆಗ್ತಾರ, ಪ್ರಮಾಣ ಪತ್ರ ತಗೋತಾರ. ಕಡಕ ಕಾಕ ಏನು ಭವಿಷ್ಯ ಹೇಳ್ತಾನ ಅನ್ನೋದು ನಿಜ ಆಕೈತಿ, ಬರ್ಕೋರಿ. ಹಂಗಾದ್ರ ಮತ್ತೆ ಕಡಕ ಚ ಕಾಕ ಮತ್ತೊಂದು ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.